ಹಾಯ್, ನಮಸ್ಕಾರ ಎಲ್ಲರಿಗೂ. ಈ ಬೋರ್ಡ್ ನಿಮಗೆ ಇಲ್ಲಿ ಕಾಣ್ತಾ ಇದೆಯಾ? ಈ ಬೋರ್ಡ್ ಮೇಲೆ ಈ Tuesday, Wednesday, Thursday, Friday, Saturday, Sunday ಅದೆಲ್ಲ ಇದೆ. ಆಮೇಲೆ ಇಲ್ಲಿ ಒಳಗಡೆ ಚಕ್ರದಲ್ಲಿ possibly yes, check again, no, possibly yes, check again, no ಆ ಥರ ಇದೆ. ಓಕೆ, ಅದಾದಮೇಲಿಂದ ಇಲ್ಲಿ ಝೋಡಿಯಾಕ್ ಸೈನ್ಸ್ ಇದೆ. ಝೋಡಿಯಾಕ್ ಸೈನ್ಸ್ ಅಂದರೆ ನಿಮ್ಮ ಏರೀಸ್, ಟಾರಸ್ ಅದರದ್ದೆಲ್ಲ. ಓಕೆ, ಹನ್ನೆರಡು ರಾಶಿಗಳದ್ದು ಝೋಡಿಯಾಕ್ ಸೈನ್ಸು ಈ ನೆಕ್ಸ್ಟ್ ಚಕ್ರದಲ್ಲಿದೆ. ಅದು ಬಿಟ್ಟರೆ ನೆಕ್ಸ್ಟು ನಿಮಗೆ A B C D E ನೋಡ್ತಾ ಇದ್ದೀರಾ? A B C D E ಅದು ಆಲ್ಫಬೆಟ್ಸ್ ಎಲ್ಲ ಇಲ್ಲಿದೆ. ಅದಾದಮೇಲಿಂದ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಒಂಬತ್ತು ಅಂಕ ಇಲ್ಲಿದೆ. ಓಕೆ, ಇಲ್ಲಿ ನಂಬರ್ಸ್ ಇದೆ. ಅದಾದಮೇಲಿಂದ ಇಲ್ಲಿ ಹನ್ನೆರಡು ತಿಂಗಳುಗಳಿದೆ. ಓಕೆ, ಇಲ್ಲಿ ಏಪ್ರಿಲ್, ಮೇ, ಜೂನ್ ಹೀಗೆ ಹನ್ನೆರಡು ತಿಂಗಳುಗಳು ಇದೆ. ಓಕೆ, ಸೊ ಈಗ ನಾನು ಮಾಡ್ತಾ ಇರುವಂಥ ರೀಡಿಂಗು ಪೆಂಡುಲಮ್ ರೀಡಿಂಗ್ ಅಂತ. ಓಕೆ, ಸೊ ನಿಮಗೆಲ್ಲರಿಗೂ ಇದು ಕಾಣಿಸ್ತಾ ಇರ್ಬೋದು. ನಾನು ಆದಷ್ಟು ಹತ್ತಿರ ಇಡ್ತಾ ಇದ್ದೀನಿ. ಸೊ ಇದು ಪೆಂಡುಲಮ್ ರೀಡಿಂಗ್ ಅಂತ. ಸೊ ನಾನು ಇದೇನು ಮಾಡ್ತಾಯಿದ್ದೀನಿ, ಇದು ಪೆಂಡುಲಮ್. ಓಕೆ, ಇದು ಸೆಂಟರ್ಗಿಟ್ಟು ಇದರಲ್ಲಿ ಒಂದು ಒಂದು ಎನರ್ಜಿ ಇರುತ್ತೆ. ಓಕೆ, ಸೊ ನೀವು ಯಾವುದಾದ್ರೂ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ, ಯಾವುದ್ರ ಬಗ್ಗೆ ಏನಾದರೂ ಇರ್ಬೋದು, ಇದರಲ್ಲಿ ನಿಮಗೆ ಎಸ್, ನೋ, ವಾರದ ಯಾವ ದಿನ, ಝೋಡಿಯಾಕ್ ಸೈನ್, ನಂಬರ್ ಮತ್ತು ತಿಂಗಳು, ಇದರಲ್ಲಿ ಒಂದು ನಿಮಗೆ ಅದರಲ್ಲಿ ನಿಮಗೆ ಅದು ಆ ಡೈರೆಕ್ಷನಲ್ಲಿ ಅದು ಮೂವ್ ಆಗುತ್ತೆ, ನಿಮಗೊಂದು ಉತ್ತರ ಸಿಗತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಮಧ್ಯದಲ್ಲಿ ನಾನು ಆ ಪೆಂಡುಲಮ್ನ ನಾನು ತೆಗಿತೀನಿ. ನಿಮ್ಮ ಮನಸ್ಸಲ್ಲಿ ಏನಾದ್ರು ಇದ್ದರೆ ಅದನ್ನು ನೀವು ಕೇಳ್ಬೋದು. ಓಕೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಿಮ್ಮ ಮನಸ್ಸಲ್ಲಿ ಏನಾದ್ರು ಇದ್ದರೆ ಅದನ್ನು ಕೇಳ್ಬೋದು. ನೀವು ಯೋಚನೆ ಮಾಡ್ತಾ ಇರುವಂಥ ಪರ್ಸನ್, ಆಲ್ಫಬೆಟ್, ಯಾವಾಗ ಮೀಟ್ ಮಾಡ್ತೀರಾ, ಯಾವಾಗ ರಿಸಲ್ಟ್ ಬರುತ್ತೆ, what ever ನೀವೇನು ಮನಸ್ಸಲ್ಲಿ ಏನು ಇಟ್ಕೊಂಡಿದ್ದೀರಾ ಅದ್ರ ಬಗ್ಗೆ ನೀವು ಕೇಳ್ಬೋದು. ಸೊ ಈಗ ಇದು ಸೆಂಟರ್ಗೆ ನಾನು ಇಡ್ತಾ ಇದ್ದೀನಿ. ಓಕೆ, ಇದು ಸೆಂಟರ್ ಕಾಣ್ತಾ ಇದೆಯಾ? ಇದು ಸೆಂಟರ್. ಸೊ ನಾನೇನು ಮಾಡ್ತಾಯಿದ್ದೀನಿ, ಸೆಂಟರಿಂದ ಪುಲ್ ಮಾಡಿ ನಿಮ್ಮ ನಾನು ಅದನ್ನು ನಿಧಾನಕ್ಕೆ ಮೇಲಕ್ಕೆ ತೆಗಿತಾ ಇದ್ದೀನಿ. ಸೊ ಅದು ಯಾವ ಡೈರೆಕ್ಷನಲ್ಲಿ ಅದು ಮೂವ್ ಆಗುತ್ತೆ ಅಂತ ಹೇಳಿ ನೋಡೋಣ. ಹೆಚ್ಚಾಗಿ ಎನರ್ಜೀಸ್ ಯಾವ ಕಡೆಗಿದೆ ಅದು ಆ ಕ ಡೈರೆಕ್ಷನಲ್ಲಿ ಅದು ಮೂವ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇಲ್ಲ ಅಂತಂದರೆ ಅದು ಯಾವ ಡೈರೆಕ್ಷನ್ಗೆ ಮೂವ್ ಆಗ್ತಾ ಇದೆ ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ. ಓಕೆ, ಸೊ ಇದು ಹೀಗೆ.
ಪೇಷನ್ಸ್ ಇರಬೇಕು. ಓಕೆ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗ ಪಾಸಿಬ್ಲಿ ಪಾಸಿಬ್ಲಿ ಅನ್ನೋ ಕಡೆ ಅದು ಮೂವ್ ಆಗ್ತಾ ಇದೆ. ಪಾಸಿಬ್ಲಿ ಪಾಸಿಬ್ಲಿ ಥರ್ಸ್ಡೇ ಆಗಸ್ಟ್ ಒಂದು ಎರಡು, ಆಗಸ್ಟ್ ಮೋಸ್ಟ್ಲಿ ಎರಡನೇ ತಾರೀಕು, ಪಾಸಿಬ್ಲಿ ಥರ್ಸ್ಡೇ ಆಗಸ್ಟ್ ಎರಡನೇ ತಾರೀಕು. ಓಕೆ, ಸೊ ನೋಡ್ತಾ ಇದ್ದೀರಲ್ಲ, ಆ ಕಡೆಗೆ ಅದು ಮೂವ್ ಆಗ್ತಾ ಇದೆ. ಇನ್ನೊಂದು ಪಾಸಿಬಿಲಿಟಿ ಏನು ಅಂತ ಅಂದರೆ January Gemini Gemini Monday January Gemini, okay, H K H ಮತ್ತು ಕೆ ಕೆ ಕಡೆಗೆ ಜಾಸ್ತಿ ಅದು ಮೂವ್ ಆಗ್ತಾ ಇದೆ. Gemini January Monday, between Sunday and Monday, between Sunday and Monday. So ಎರಡು ಉತ್ತರನ ಇದು ಕೊಟ್ಟಿದೆ. ಓಕೆ, ಎರಡು ಕಡೆಗೂ ಅದು ಮೂವ್ ಆಗ್ತಾ ಇದೆ. ಸೊ ಇದು ಇವತ್ತಿನ ಒಂದು pendulum reading. ನಿಮ್ಮ ಮನಸ್ಸಲ್ಲಿ ಏನಾದರೂ ನೀವು ಅಂದ್ಕೊಂಡಿದ್ರೆ ಅದಕ್ಕೆ ನಿಮಗೆ ಒಂದು ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Anu vahini ಚಾನಲ್ಗೆ ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಧನ್ಯವಾದಗಳು.